MDH Chana Masala.
ಈಗ ಕಡಲೆ ಇರಲಿ, ಹಲಸಂಡೆ ಬೀಜ, ಕಪ್ಪು ಕಡಲೆ ಅಥವಾ ಬಿಳಿ ಕಡಲೆ, ಎಲ್ಲವೂ ಸ್ವಾದಿಷ್ಟವಾಗುತ್ತೆ.
MDH, MDH.
ಎಲ್ಲೆಂದ್ರಲ್ಲಿ ಕಸ ಸುರಿದ್ರೆ ಶಾಕ್ ಕೊಡುತ್ತೆ ಜಿಬಿಎ. ಕಸ ಎಸೆದ್ರೆ ಬೈಕ್ ನಂಬರ್ ಸಮೇತ ಪೊಲೀಸರಿಗೆ ದೂರು. ನದಿ ನೀರು ಕಲುಷಿತ, ಎಲ್ಲೆಡೆ ನೀರು ಪರೀಕ್ಷಾ ಕೇಂದ್ರಗಳ ಸ್ಥಾಪನೆಗೆ ಸಿದ್ಧತೆ. ಕುಡಚಿ ಶಾಸಕನ ಪುತ್ರನಿಗೆ ಶಿವಕುಮಾರ್ ಎಂದು ನಾಮಕರಣ ಮಾಡಿದ ಡಿಕೆ. ಎಲ್ಲ ಸುದ್ದಿಯನ್ನ ನೋಡೋಣ ಸಮಗ್ರ ನ್ಯೂಸ್ ಟಾಪ್ 9ನಲ್ಲಿ.
ರಸ್ತೆಗಳಲ್ಲಿ ಬಿದ್ದಿರೋ ಇದೇ ಕಸ ಬೆಂಗಳೂರಿನ ಮಾನ ಹರಾಜು ಹಾಕ್ತಿದೆ. ಇದಕ್ಕೊಂದು ಗತಿ ಕಾಣಿಸ್ಬೇಕು ಅಂತ ಪಣ ತಟ್ಟಿರೋ ಜಿಬಿಎ ಮೊನ್ನೆಯಿಂದ ಆಪರೇಷನ್ ಕಸ ಆರಂಭಿಸಿದೆ. ರಸ್ತೆ ಬದಿ ಯಾರು ಕಸ ಸುರಿತಾರೆ ಅನ್ನೋದನ್ನ ಮಾರ್ಷಲ್ಗಳ ಮೂಲಕ ಪತ್ತೆ ಹಚ್ಚಲಾಗ್ತಿದ್ದು, ಅಂತವರ ಮನೆ ಬಳಿ ಹೋಗಿ ಅವರ ಕಸವನ್ನ ಮರಳಿಸಲಾಗ್ತಿದೆ. ಅಷ್ಟೇ ಅಲ್ಲದೆ ತಲಾ 1,000 ರೂಪಾಯಿ ದಂಡ ಹಾಕಲಾಗ್ತಿದೆ. ಮೊನ್ನೆ ಒಂದೇ ದಿನ 280 ಜನರ ಮನೆ ಮುಂದೆ ಕಸ ಸುರಿದ ಪಾಲಿಕೆ ನಿನ್ನೆ ಕೂಡ ಕಾರ್ಯಾಚರಣೆ ಮುಂದುವರೆಸಿತ್ತು. ಬೊಮ್ಮನಹಳ್ಳಿ ವಾರ್ಡ್ನಲ್ಲಿ ಎಲ್ಲೆಂದರಲ್ಲಿ ಕಸ ಹಾಕಲಾಗ್ತಿತ್ತು. ಅದರಲ್ಲೂ ಶಾಲೆ ಬಳಿಯೇ ಕಸ ಹಾಕಿ ಹೋಗ್ತಿದ್ರು. ಹೀಗಾಗಿ ಸ್ಕೂಲ್ ಮಕ್ಕಳನ್ನೇ ಮನೆ ಬಳಿ ಕರೆದೊಯ್ದು ಜಾಗೃತಿ ಮೂಡಿಸಲಾಯಿತು. ಹೀಗೆ ಜಾಗೃತಿ ಮೂಡಿಸಿದ್ರು ಜನ ಮಾತ್ರ ಕ್ಯಾರೆ ಅಂತಿಲ್ಲ, ಮತ್ತೆ ಕಸ ಸುರಿದು ಹೋಗಿದ್ರು. ಹೀಗಾಗಿ ನಿನ್ನೆ ಮೂರನೇ ಮಹಡಿ ಏರಿದ ಸಿಬ್ಬಂದಿ ಅವರ ಮನೆ ಬಳಿಯೇ ಕಸ ಸುರಿದು ಬಂದಿದ್ದಾರೆ. ವಿಷಯ ಅಂದ್ರೆ ಮನೆ ಮುಂದೆ ಕಸದ ಗಾಡಿ ಬಂದು ನಿಂತರು ಕಸ ಹಾಕಿರ್ಲಿಲ್ಲ. ಹೀಗಾಗಿ ತರಾಟೆಗೆ ತೆಗೆದುಕೊಂಡ ಸಿಬ್ಬಂದಿ 1,000 ರೂಪಾಯಿ ದಂಡ ಹಾಕಿದ್ದಾರೆ. ಹೆಬ್ಬಾಳದ ಗಂಗಾನಗರ ಸುತ್ತಮುತ್ತ ಕೂಡ ಸಾರ್ವಜನಿಕ ಸ್ಥಳದಲ್ಲಿ ಕಸ ಸುರಿದು ಹೋಗ್ತಿದ್ದಾರೆ. ಬೆಳಿಗ್ಗೆ 5 ಗಂಟೆಗೆ ಫೀಲ್ಡ್ಗೆ ಇಳಿದಿದ್ದ ಮಾರ್ಷಲ್ಗಳು ಕಸವೀರರ ವಿಡಿಯೋ ಮಾಡಿದ್ರು. ಇದೇ ವಿಡಿಯೋ ಇಟ್ಕೊಂಡು ಕ್ಲಾಸ್ ತೆಗೆದುಕೊಳ್ಳಲಾಗಿತ್ತು. ಹೊಸಕೋಟೆ ನಗರದ ವಿವಿಧೆಡೆ ಕೂಡ ಎಲ್ಲೆಂದರಲ್ಲಿ ಕಸ ಎಸೆದು ಹೋಗ್ತಿದ್ರು. ಅಂತವರ ಬೈಕ್ ನಂಬರ್ ಸಮೇತ ಪೊಲೀಸರಿಗೆ ದೂರು ನೀಡಲಾಗಿದೆ. ಬೈಕ್ ನಂಬರ್ ಆಧರಿಸಿ 8 ಜನರ ವಿರುದ್ಧ ನಗರಸಭೆ ಕಮಿಷನರ್ ಕೇಸ್ ದಾಖಲಿಸಿದ್ದಾರೆ. ಬೆಂಗಳೂರು ಅಷ್ಟೇ ಅಲ್ಲ, ಚಿಕ್ಕಬಳ್ಳಾಪುರದಲ್ಲೂ ನಗರಸಭೆ ಸಿಬ್ಬಂದಿ ಕಸ ಎಸೆಯೋರಿಗೆ ಖಡಕ್ ಕ್ಲಾಸ್ ತೆಗೆದುಕೊಂಡಿದ್ದಾರೆ. ಚಿಕ್ಕಬಳ್ಳಾಪುರದ 15ನೇ ವಾರ್ಡ್ ವ್ಯಾಪ್ತಿಯ ಕಂದವಾರ ರಸ್ತೆಯಲ್ಲಿ ಇವತ್ತು ಬೈಕ್ನಲ್ಲಿ ಕಸದ ಕವರ್ ತಂದು ಮಹೇಶ್ ಬಾಬು ಮತ್ತು ಶ್ರೀಧರ್ ಅನ್ನೋ ಯುವಕರು ರಸ್ತೆ ಪಕ್ಕ ಎಸೆದು ಹೋಗ್ತಿದ್ರು. ಈ ವೇಳೆ ನಗರಸಭೆ ಸಿಬ್ಬಂದಿ ಅವರನ್ನ ತಡೆದಿದ್ದು ಬುದ್ಧಿವಾದ ಹೇಳಿ ಫೈನ್ ಹಾಕಿದ್ರು. ಇದರಿಂದಾಗಿ ಯುವಕ ಕೆರಳಿ ಕೆಂಡವಾಗಿದ್ದ. ನಗರಸಭೆ ಸಿಬ್ಬಂದಿ ಜೊತೆ ವಾಗ್ವಾದಕ್ಕೆ ಇಳಿದಿದ್ದ. ಬೈಕ್ ವಶಕ್ಕೆ ಪಡೆಯುವಾಗ ಮಹಿಳಾ ಅಧಿಕಾರಿ ಶಿಲ್ಪಾ ಸುರೇಶ್ ಕೈ ಬೆರಳುಗಳಿಗೆ ಕೀ ತಗುಲಿ ಗಾಯವಾಗಿತ್ತು.
ಈ ಹಿಂದೆ 17 ನದಿಗಳ ನೀರು ಕುಡಿಯಲು ಯೋಗ್ಯವಲ್ಲ ಅಂತಿತ್ತು. ಈಗ ಅದು 12ಕ್ಕೆ ಬಂದಿದೆ. ಆದ್ರೂ ಇದು ಸಮಾಧಾನಕರವಾಗಿಲ್ಲ ಅಂತ ಕೆಎಸ್ಪಿಸಿಬಿ ಅಧ್ಯಕ್ಷ ಪಿಎಂ ನರೇಂದ್ರ ಸ್ವಾಮಿ ಹೇಳಿದ್ದಾರೆ. ಬಾಗಲಕೋಟೆಯಲ್ಲಿ ಮಾತನಾಡಿದ ಅವರು, ನದಿಗಳ ನೀರು ಸಕಲ ಜೀವರಾಶಿಗೂ ಬಹಳ ಅಗತ್ಯವಾಗಿರುತ್ತದೆ. ಎಲ್ಲಾ ಕಡೆ ನೀರು ಪರೀಕ್ಷಾ ಕೇಂದ್ರಗಳನ್ನ ಸ್ಥಾಪನೆ ಮಾಡುತ್ತಿದ್ದೇವೆ. ಎಲ್ಲಿ ನದಿಗೆ ವಿಷಕಾರಿ ಅಂಶ ಸೇರುತ್ತೆ ಅಂತ ಪತ್ತೆ ಹಚ್ತೇವೆ. ಕೆಲವರು ಪುಣ್ಯ ಕ್ಷೇತ್ರಗಳಲ್ಲಿ ಸ್ನಾನ ಮಾಡಿದ್ರೆ ಚರ್ಮ ಕಾಯಿಲೆ ಅಂತಾರೆ. ಅವುಗಳನ್ನೆಲ್ಲ ನಾವು ಜವಾಬ್ದಾರಿಯಿಂದ ನೋಡುವಂತಹ ದಿನಗಳಿವು ಅಂತ ಹೇಳಿದ್ದಾರೆ. ನದಿ ನೀರು ಕಲುಷಿತಗೊಳ್ಳುತ್ತಿರುವುದರ ಬಗ್ಗೆ ಸಾರ್ವಜನಿಕರಲ್ಲಿ ಜಾಗೃತಿ ಮೂಡಿಸಬೇಕಿದೆ ಅಂತ ಪಿಎಂ ನರೇಂದ್ರ ಸ್ವಾಮಿ ಹೇಳಿದ್ದಾರೆ. ಬಾಗಲಕೋಟೆಯಲ್ಲಿ ಮಾತನಾಡಿದ ಅವರು, ನಾವು ಜಿಲ್ಲಾಡಳಿತ, ಸ್ಥಳೀಯ ಆಡಳಿತಕ್ಕೆ ಮಾರ್ಗದರ್ಶನ ಕೊಡುವವರು, ಏನು ತಪ್ಪಾಗುತ್ತಿದೆ ಅಂತ ಹೇಳುವವರು ನಾವು. ಯಾವುದಾದರೂ ತಪ್ಪು ಮಾಡಿದ್ರೆ ಅವರಿಗೆ ಕ್ಲೋಸರ್ ಆರ್ಡರ್ ಕೊಡ್ತೇವೆ. ಕಾಯ್ದೆಯ ಉದ್ದೇಶವನ್ನ ಯುವಕರು, ವಿದ್ಯಾರ್ಥಿಗಳಿಗೆ ತಿಳಿಸಬೇಕು ಅಂತ ಹೇಳಿದ್ದಾರೆ. ರಾಜ್ಯದ 12 ನದಿಗಳ ನೀರು ಕುಡಿಯಲು ಯೋಗ್ಯವಲ್ಲವೆಂದು ವರದಿಯಿದೆ. ನದಿ ನೀರು ಕುಡಿಯಲಾಗದಷ್ಟು ಕೆಡಿಸಿದವರು ನಾವೇ ಅಂತ ಬೀಳಗಿ ಕ್ಷೇತ್ರದ ಶಾಸಕ ಜೆಟಿ ಪಾಟೀಲ್ ಹೇಳಿದ್ದಾರೆ. ಬಾಗಲಕೋಟೆಯಲ್ಲಿ ನಡೆದ ಮಾಲಿನ್ಯ ನಿಯಂತ್ರಣ ಮಂಡಳಿ ಸುವರ್ಣ ಮಹೋತ್ಸವದಲ್ಲಿ ಮಾತನಾಡಿದ ಅವರು, ನದಿ ನೀರು ಕಲುಷಿತವಾಗಿದ್ರಿಂದ ಜಲಚರಗಳು, ಪ್ರಾಣಿಗಳು ಸಾಯ್ತಿವೆ. ಕೃಷ್ಣಾ ನದಿ, ಘಟಪ್ರಭಾ ನದಿ ನೀರು ಕುಡಿಯಲು ಯೋಗ್ಯವಲ್ಲವೆಂದು ವರದಿ ಹೇಳಿದೆ. ಕುಡಚಿ ಶಾಸಕ ಮಹೇಂದ್ರ ತಮ್ಮಣ್ಣನವರ್ ಪುತ್ರನಿಗೆ ಶಿವಕುಮಾರ್ ಎಂದು ಡಿಸಿಎಂ ಡಿಕೆಶಿ ನಾಮಕರಣ ಮಾಡಿದ್ರು. ಸದಾಶಿವನಗರದ ನಿವಾಸದಲ್ಲಿ ಡಿಕೆ ಶಿವಕುಮಾರ್ ನಾಮಕರಣ ಮಾಡಿದ್ದು ಈ ಬಗ್ಗೆ ಹೆಮ್ಮೆ ವ್ಯಕ್ತಪಡಿಸಿದ್ರು. ಇದು ಭಾಗ್ಯ, ಇದು ಭಾಗ್ಯ, ಇದು ಭಾಗ್ಯವಯ್ಯ ಅಂತ ಹೇಳಿದ್ದಾರೆ.
ವಾಹ್,
ಯಾಕೆ ಈಗ ಬಂತ ಸ್ವಾದ?
ಖಂಡಿತ ಈಗ ಬಂತು ಅಸಲಿ ಸ್ವಾದ. MDH Chunky chaat masala ಲೈಫಲ್ಲಿ ಅಸಲಿ ಸ್ವಾದ ತರುತ್ತೆ.
ಅಸಲಿ ಮಸಾಲ S S MDH MDH.